ನಮಸ್ಕಾರ ವೀಕ್ಷಕರೇ, ಕರುನಾಡ ಲೈಬ್ರರಿಗೆ ಪ್ರೀತಿಯ ಸ್ವಾಗತ. ಅಂದೊಂದು ದಿನ ಹದ್ದೊಂದು ಹಾವನ್ನು ಹಿಡಿದುಕೊಂಡು ಆಕಾಶದಲ್ಲಿ ಹಾರ್ತಾ ಇತ್ತು. ಪ್ರಾಣ ಸಂಕಟದಲ್ಲಿದ್ದ ಹಾವಿನ ಬಾಯಿಯಿಂದ ವಿಷ ತೊಟ್ಟಿಕ್ತಾ ಇತ್ತು. ಅದೇ ವೇಳೆಗೆ ಮಡಕೆಯಲ್ಲಿ ಹಾಲು ತುಂಬಿಕೊಂಡು ಆ ಹಾಲನ್ನು ತಲೆಯಲ್ಲಿ ಹೊತ್ತುಕೊಂಡು ರಾಜನ ಅರಮನೆಗೆ ಹೆಂಗಸೊಬ್ಬಳು ಹೋಗ್ತಾ ಇದ್ಲು. ಕಾಕತಾಳೀಯ ಅನ್ನುವ ಹಾಗೆ ಆ ಹಾವಿನ ಬಾಯಿಯಿಂದ ಬಿದ್ದ ಒಂದು ತೊಟ್ಟು ವಿಷ ಈ ಹಾಲಿಗೆ ಬಿತ್ತು. ರಾಜನ ಅರಮನೆಗೆ ಊರವರನ್ನೆಲ್ಲ ಕರೆದು ಸಂಭ್ರಮದ ಊಟ ಹಾಕಿದ್ದ. ಸ್ವಲ್ಪ ಹೊತ್ತಿನಲ್ಲೇ ಸಂಭ್ರಮದಲ್ಲಿದ್ದ ರಾಜನ ಅರಮನೆ ಸ್ಮಶಾನ ಮೌನಕ್ಕೆ ಬದಲಾಯಿತು. ಅದೆಷ್ಟೋ ಜನರ ನರಳಾಟ, ಚೀರಾಟ, ಅದೆಷ್ಟೋ ಜನರ ಪ್ರಾಣ ಹೋಯಿತು. ಇಷ್ಟು ಹೊತ್ತಿಗಾಗಲೇ ಲೋಕ ಸಂಚಾರದಲ್ಲಿದ್ದ ನಾರದರಿಗೆ ಧರ್ಮ ಸಂಕಟದ ಪ್ರಶ್ನೆಯೊಂದು ಹುಟ್ಟಿತು. ಮಹಾವಿಷ್ಣುವಿನ ಬಳಿ ಹೋಗಿ ಕೇಳ್ತಾರೆ, ರಾಜನ ಅರಮನೆಯಲ್ಲಿ ಅದೆಷ್ಟೋ ಜನ ನರಳಾಡ್ತಾ ಇದ್ದಾರೆ, ಅದೆಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಇದೆಲ್ಲದರ ಪಾಪವನ್ನ, ಕರ್ಮಫಲವನ್ನ ಯಾರಿಗೆ ಹಾಕೋದು? ಇದರಲ್ಲಿ ನಿಜವಾಗಿಯೂ ಯಾರು ತಪ್ಪಿತಸ್ಥ? ಯಾಕಂದ್ರೆ ಹಾವನ್ನು ಹಿಡಿದುಕೊಂಡು ಹೋಗ್ತಿದ್ದ ಆ ಹದ್ದಿನ ತಪ್ಪ ಇಲ್ಲ, ಯಾಕಂದರೆ ಅದರ ಆಹಾರ ಧರ್ಮ. ಪ್ರಾಣ ಸಂಕಟದಲ್ಲಿ ಆ ಹಾವಿನ ಬಾಯಿಯಿಂದ ವಿಷ ಬಿತ್ತಲ್ಲ, ಆ ಹಾವಿನ ತಪ್ಪ? ಅಥವಾ ಕಾಕತಾಳೀಯ ಅನ್ನುವ ಹಾಗೆ ಆ ವಿಷ ಹಾಲಿಗೇ ಬಿತ್ತಲ್ಲ, ಆ ಹಾಲು ಮಾರುವವಳು ಮುಚ್ಚಳ ಹಾಕದೆ ತೆಗೆದುಕೊಂಡು ಹೋಗ್ತಿದ್ಲಲ್ಲ, ಅದು ಅವಳ ತಪ್ಪ? ಅಥವಾ ಅರಮನೆಯಲ್ಲಿ ಯಾರೂ ನೋಡದೆ ಭಟ್ಟರು ಅದನ್ನು ಅಡುಗೆಗೆ ಹಾಕಿ ಇಷ್ಟೊಂದು ಜನರ ಮಾರಣ ಹೋಮಕ್ಕೆ ಕಾರಣ ಆಯ್ತಲ್ಲ, ಅಡುಗೆ ಭಟ್ಟರ ತಪ್ಪ? ಅಥವಾ ಇದನ್ನೆಲ್ಲ ನೋಡಿಕೊಳ್ಳದ ರಾಜನ ತಪ್ಪ? ಇದರ ಪಾಪಕರ್ಮವನ್ನು ಯಾರಿಗೆ ಹಾಕೋದು? ಮಹಾವಿಷ್ಣು ಉತ್ತರಿಸ್ತಾರೆ, ಇಷ್ಟು ಅವಸರ ಪಡಬೇಡಿ, ಸ್ವಲ್ಪ ತಾಳ್ಮೆಯಿಂದಿರಿ. ಯಾವತ್ತೂ ಯಾವ ವಿಷಯಕ್ಕೂ ಆ ಕ್ಷಣಕ್ಕೆ ಉತ್ತರ ಸಿಗದ್ದು ಸ್ವಲ್ಪ ಹೊತ್ತು ಮೌನವಾಗಿ, ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಕಾದಾಗ ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಹಾಗೆ ನೀವು ಸ್ವಲ್ಪ ಕಾಯಿರಿ ಅಂತ ನಾರದರನ್ನ ಹೇಳ್ತಾರೆ. ಇದೆಲ್ಲ ಕಳೆದು ಕೆಲ ಕಾಲದ ನಂತರ ಪರವೂರಿನಿಂದ ರಾಜನ ಅರಮನೆಗೆ ಒಬ್ಬ ವ್ಯಕ್ತಿ ಬರ್ತಾನೆ. ರಸ್ತೆಯ ಬದಿಯಲ್ಲಿ ಕುಳಿತಿದ್ದ ಮಹಿಳೆಯೊಬ್ಬಳ ಹತ್ರ ರಾಜನ ಅರಮನೆಗೆ ದಾರಿ ಕೇಳ್ತಾನೆ. ಆಗ ಆ ಮಹಿಳೆ ಹೇಳ್ತಾರೆ, ಯಾರು ಆ ರಾಜನ ಮನೆಗ, ಆ ಅರಮನೆಗ ನೀವು ಯಾಕೆ ಹೋಗ್ತಾ ಇದ್ದೀರಿ? ಅವನೆಷ್ಟು ಕೆಟ್ಟವ ಗೊತ್ತಾ?
ಅವತ್ತು ಸಂಭ್ರಮಾಚರಣೆಯ ನೆಪದಲ್ಲಿ ಅದೆಷ್ಟೋ ಜನರಿಗೆ ಊಟ ಹಾಕಿ ಅದೆಷ್ಟೋ ಜನರನ್ನು ಕೊಂದಿದ್ದ, ಅದು ನಿಮಗೆ ಗೊತ್ತಾ? ಅಂತಹ ಕೆಟ್ಟವನಲ್ಲಿಗೆ, ಅಂತಹ ದುರುಳನಲ್ಲಿಗೆ ನೀವ್ಯಾಕೆ ಹೋಗ್ತೀರಿ? ಹೀಗಂತ ರಾಜನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳ್ತಾಳೆ. ಆಕೆಗೆ ಸತ್ಯ ತಿಳಿಯದಿದ್ರೂ ಕೂಡ ಕಣ್ಣಾರೆ ಕಂಡವಳ ಹಾಗೆ ಸುಳ್ಳು ಹೇಳ್ತಾಳೆ. ಈಗ ಮಹಾವಿಷ್ಣು ನಾರದರನ್ನು ಕರೆದು ಹೇಳ್ತಾರೆ, ನೋಡಿ ಈಗ ಕಾಲ ಒದಗಿ ಬಂದಿದೆ, ಆ ಘಟನೆಯಲ್ಲಿ ಆದ ಎಲ್ಲ ಪಾಪಕರ್ಮಗಳನ್ನು ಇವಳ ತಲೆಗೆ ಕಟ್ಟಿ ನಿಜವಾದ ಪಾಪಕರ್ಮವನ್ನು ಹೊರಬೇಕಾದವಳು ಇವಳು ಅಂತ. ಇದನ್ನು ನಿಮಗೆ ಹೆಚ್ಚು ವಿವರಿಸಬೇಕಾಗಿಲ್ಲ, ಯಾಕಂದರೆ ಇಂತಹ ಅನುಭವಗಳು ನಿಮಗೂ ಆಗಿರ್ಬೋದು. ಬೆನ್ನ ಹಿಂದೆ ಮಾತನಾಡುವವರು, ಒಬ್ಬರ ಬಗ್ಗೆ ತಿಳಿಯದೆ ತಿಳಿದಂತೆ ಮಾತನಾಡುವವರು ತುಂಬ ಜನ ಇರ್ತಾರೆ. ಇಲ್ಲಿ ಆದದ್ದು ಅದೇ, ಕಂಡವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅನ್ನೋ ಮಾತಿದೆ. ಅದಕ್ಕೆ ಇದು ತಕ್ಕ ಉದಾಹರಣೆ. ಈ ಬಗ್ಗೆ ನೀವೇನಂತೀರಿ? ನಮಸ್ಕಾರ.